ದನಮ್ಮ, ಸಾಲಿ ಹೊಂಟೇನವ?
ಹಾ ಅಪ್ಪ.
ಸಾಲಿ ಹೋಗಾಕತ್ತಿ ಇಟ್ಟದ್ರ ನೀ ಕನಸು ಕಾಣಕತ್ತಿದ್ಲ, ಅವ್ವ ಎಲ್ಲಿ ಅವ್ವ ಎಲ್ಲಿ ಅಂತೇಳಿ. ನಿಮ್ಮ ಅವ್ವ ಬಂದಳವ?
ಅವ್ವ ಬಂದಾಳ ಅಪ್ಪ, ಎಲ್ಲದಾಳ?
ಭಾರತಿ ಬಾಯ್ಲಿ ಹೋಗುವ.
ಅವ್ವ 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 ಅವ್ವ.
ನಾನೇನು ಮದುವೆ ಆಗಿದ್ದು ನಾನು ಸುಖಕ್ಕಾಗಂತೂ ಅಲ್ಲ, ನನ್ನ ಮಗಳು ಚಂದ ಇರ್ಬೇಕು, ಆಕಿನ ಕೂತಿರ್ಬೇಕು, ಆಕಿನ ನೀ ಚಂದ ನೋಡ್ಕೋತಿ ಅಂತೇಳಿ ಆ ತಾಯಿ ಮ್ಯಾಗ ನಂಬಿಕೆ ಇಟ್ಟು ನಿಂಗೆ ತಾಳಿ ಕಟ್ಟೀನಿ. ಏನ ತ್ರಾಸಾದ್ರು ಏನ ಹೆಚ್ಚು ಕಮ್ಮಿ ಆದ್ರೂ ಹೊಟ್ಟೆ ಹಾಕೊಂಡು ಹೋಗು, ಆದ್ರ ಆ ಖುಷಿಗೆ ಕಣ್ಣೀರು ಹಾಕಿಸ್ಬೇಡ.
ನಿಮ್ಮನ್ನ ನಂಬಿ ಆ ಮನಿ ಕಾಲಿಟ್ಟಿನ ಬಳಿಕ ಆ ಮನಿ ಬೆಳಗೋ ಜವಾಬ್ದಾರಿ ನಂದ್ರಿ.
ಇವತ್ತಲ್ಲ ನಾಳೆ ಮಗಳು ಮದುವೆ ವಯಸ್ಸಿಗೆ ಬರ್ತಾಳ, ಯಾಕೆ ಬೇಕು ನಿನಗೆ ಇನ್ನೊಂದು ಮದುವೆ ಅಂತೇಳಿ ಮಂದಿ ನೂರೆಂಟು ಥರ ಮಾತಾಡಕತ್ತೈತಿ. ಮಂದಿ ಮಾತಾಡುವಂಗ ಆಗ್ಬಾರ್ದು. ಮಗಳನ್ನ ಮಗಳಂಗೆ ನೋಡ್ಕೊಂಡ್ರ ನಿನ್ನ ಮಾರಾಣಿ ಹೆಂಗೆ ನೋಡ್ಕೋತೀನಿ. ಆ ನಿನ್ನ ನಾ ಏನೇನು ಕಮ್ಮಿ ಮಾಡೋದಿಲ್ಲ, ಆದ್ರೆ ದೇವ್ರ ಗುಡಿ ಮುಂದೆ ನಿನ್ನ ಕೈ ಮುದ್ದು ಕೇಳ್ಕೊತೀನಿ, ನನ್ನ ಮಗಳಿಗೇನೋ ಕಮ್ಮಿ ಮಾಡಕ್ ಹೋಗ್ಬೇಡ.
ಮಾತ್ ಮಾತಿಗೂ ಮಾತ್ ಮಾತಿಗೂ ನನ್ ಮಗಳು ನನ್ ಮಗಳು ಅಂತ ಯಾಕಂತೀರಿ? ಆಕಿ ನನಗೂ ಮಗಳ.
ನಿನ್ನ ಮಾತು ಕೇಳಿ ಹಾಲು ಕುಡ್ದಟ್ ಖುಷಿ ಆತು. ಬಾ ಅವ್ವ ಅವ್ವ ಅಂತ ನಿನ್ನ ದಾರಿನೇ ಕಾಯಕತ್ತಾಳ, ನೀ ಆಕಿಗೆ ಅವ್ವಾಗಿ ಮುಖ ತೋರ್ಸ್ಬಾ.
ಅವ್ವ, ನನ್ ಮ್ಯಾಲಿಟ್ಟು ಜೀವ ಅದಿ, ಈ ದಿವ್ಸ ಎಲ್ಲಿ ಹೋಗಿದ್ದಿ?
ದಾನಮ್ಮ, ನಿಮ್ಮವ್ವ ದೇವ್ರ ತಕೋ ಅಂತ ಹೇಳಿದಿಲ್ಲ, ಈಗ ಬಂದಾಳಿಲ್ಲ, ಆ ಖುಷಿ ಇರ್ಲಿವಾ? ಮತ್ತೆ ಎಲ್ಲಿ ಹೋಗಿದ್ದಿ, ಯಾಕೆ ಹೋಗಿದ್ದೆ ಅಂತ ಕೇಳ್ಬೇಡ. ನಿಮ್ಮವ್ವ ನೀನ್ ನೋಡ್ಕೊಂಡು ನೀನ್ ನೆನೆಸಿ ಬಂದಾಳ, ಈಗ ನಿಂಗೆ ಖುಷಿ ಐತೆ?
ಹೌದವ್ವ, ನೀನು ನಿಮ್ಮಪ್ಪ ಚಂದ ಇಲ್ಲ ಅಂತೇಳಿ ನಾನು ದೇವ್ರ ಕಡೆ ಬೇಡ್ಕೊಳಕ್ ಹೋಗಿದ್ದೆ.
ಅವ್ವ, ಇನ್ ಮುಂದೆ ಎಲ್ಲಿ ಹೋಗಲಿಲ್ಲ, ನಮ್ ಕಣ್ ಮುಂದೆ ಇರವ್ವ.
ಆತವ್ವ, ಇನ್ ಮುಂದೆ ಎಲ್ಲೂ ಹೋಗಂಗಿಲ್ಲ, ನಿನ್ ಕಣ್ಣು ಮುಂದೆ ಇರ್ತೀನಿ, ಆತಿಲ್ಲ?
ಇವತ್ ನಾ ಸಾಲಿಗ್ ಹೋಗಲ್ಲಪ್ಪ, ಅವ್ವ ಬಂದಾಳ, ಅವ್ವನ್ ಜೋಡಿನೇ ಇರ್ತೀನಿ.
ಮತ್ತೆ ನೀ ಮತ್ತೆ ಯಾಕತ್ತೇನವ? ನಿಮ್ಮವ್ವ ನೀ ಚಂದಗ ಸಾಲ್ಯಾಗ ಓದ್ಲಿ, ನೀ ಚಂದ ಇರ್ಲಿ ಅನ್ನೋ ಸಮುದಾಯ ಇಟ್ಟು ದಿನ ದೇವ್ರ ತಕ ಹೋಗಿದ್ಲ, ಈಗ ಬಂದಾಳ. ಈಗ ಸಾಲಿಗೂ ತಯಾರಾಗಿ ಹೋಗಿ ಬಾ. ಸಂಜೆಕ್ ನಿಮ್ಮವ್ವ ಮನ್ಯಾಗ ಇರ್ತಾಳ, ಇನ್ ಮುಂದೆ ಇಲ್ಲೇ ಇರ್ತಾಳ, ಇರಾಕತ್ತತ್ತ. ಸಾಲಿ ಬಿಟ್ಟು ಕುಂದಿರ್ತಾರ ನೀವು ಯಾರ? ಶಾನೆಲ್ಲ ನನ್ನ ಮಗಳು.
ಅಲ್ಲಪ್ಪ, ಅವ್ವ ಮತ್ ಎಲ್ರಿ ಹೋದ್ಲಂದ್ರ?
ನಾ ಎಲ್ಲಿ ಹೋಗ್ಲವ್ವ, ನಿನ್ ಬಿಟ್ಟು ಇನ್ನೆಲ್ಲೂ ಹೋಗುದಿಲ್ಲ, ನಿನ್ ಕಣ್ ಮುಂದೆ ಇರ್ತೀನಿ, ಆತಿಲ್ಲ? ಸಾಲಿಗೆ ಹೋಗ್ಬಾರಮ್ಮ.
ತಾಯಿ ಬಂದಾಳ ಅನ್ನೋ ಖುಷಿ ಒಳಗ ತನ್ ತಾನ ಮರ್ತು ಬಿಟ್ಟಾಳ. ಸಾಲಿ ಹೋಗಾಕ ಮನ್ಸ ಇಲ್ಲಕಿ. ಹೆಂಗ ಹೋಗ್ಯಾಳ ಹಂಗ ಅವಸರ್ಲೆ ಬಂದ ಬರ್ತಾಳ. ನನ್ನ ಮಗಳಿಗೆ ತಾಯಿ ತನ ತುಂಬಿದಕ್ಕ ಪುಣ್ಯ ಆತಿ ಬಾವಳಗ.
ಏದನಮ್ಮ ಸಾಲಿ ಒಳಗ್ ಕುಂದ್ರಬಿಟ್ಟ ಎಲ್ಲಿ ಹೊಂಟಿ ಹೊರಗ?
ಸರಿ, ನಮ್ಮ ಅವ್ವ ಬಂದಾಳ್ರಿ, ನಮ್ಮ ಅವ್ವನ್ ಜೀವ ನೆನ್ಸಾತೈತ್ರಿ, ನಾಳೆ ಬರ್ತೀನ್ರಿ.
ಇವತ್ ಹೇಳಿದ ಪಾಠ ನೀವು ಹೊಳ್ಳಿ ನಾಳೆ ಹೋಗ್ಬೇಕಿ ಹೇಳಕತ್ತದನ? ನಡಿಯಲ್ಲಿ ಟೀಚರ್ ಪಾಠ ಹೇಳ್ತಾರ, ಪಾಠ ಕೇಳ್ಕೊಂಡ್ ನಡಿ.
ಸರಿ, ಅವ್ವನ್ ಜೀವ ನೆನ್ಸಾತೈತ್ರಿ, ಹೋಗಾನಾರ ಬರ್ತೀನಲ್ರಿ.
ಏದ ನಮ್ಮ ಹೊಳ್ಳಿ ನನಗ ತಿರುಗಿ ಮಾತಾಡ್ತಿ? ಹೋಲ್ ಕ್ಲಾಸ್ ಹೋಗಿ ಕ್ಲಾಸ್ ಹೇಳ್ತಾರಲ್ಲ, ಹೋಗಲ್ಲ ಒಳಗ ಹೋಗ.
ಆಯ್ತ್ರಿ ಸರ್.
ಹೋಗ.
ಒಂದ್ ಹೆಣ್ಣ ಈ ಮನಿ ಅಂಗಳ ಕಸ ಹುಡುಕಿ ಎಷ್ಟೋ ದಿನ ಆತ. ಅಂತದ್ರಾಗ ನಮ್ಮ ಮಹಾದೇವನ ಹೆಂಡತಿಯಾಗಿ ಈ ಮನಿಗೆ ನಡ್ಯಾಕ್ ಬಂದಿ. ಈ ಮನಿ ಬೆಳಗು ಜವಾಬ್ದಾರಿ ನಿನ್ ಕೈಯಾಗೈತಿ.
ಈ ಮನಿಗೆ ಸೊಸೆಯಾಗಿ ನಡ್ಯಾಕ್ ಬಂದಿನ ಅಂದ್ ಬಳಿಕ ಈ ಮನಿ ಖುಷಿಯಿಂದ ನಾನ್ ನೋಡ್ಕೋಬೇಕಲ್ಲ.
ಸಾವಿರ ಮಂದಿ ಸಾವಿರ ತರ ಮಾತಾಡಿದ್ರ, ಅವ್ನ್ ಇನ್ನೊಂದ್ ಮದ್ವಿ ಆಗೊತ್ತು ಮಾತಾಡಿದ್ರ, ಇನ್ನೊಂದ್ ಮದ್ವಿ ಆಗ್ಬೇಡಂತೂ ಮಾತಾಡಿದ್ರ. ಆದ್ರ ಅವನ್ ದೈವಕ್ಕ ಚಲೋ ಹೆಂಡತಿನ ಸಿಕ್ಕಿತ್ತು ವರ್ವ.
ಮಂದಿ ನೂರೆಂಟ್ ತರ ಮಾತಾಡ್ಬೋದು, ಆಕೆಗೆ ನಾನು ಮಲ್ತಾಯಿನ ಆಗಿರ್ಬೋದು, ಆದ್ರೆ ನಾನು ಆಕೆಗೆ ತಾಯಿನ.
ತಾಯಿ ಮಲ್ತಾಯಿ ಒಂದ ಅನ್ನೋದು ನಿನ್ನಿಂದ ನಮ್ಮ ಊರಾಗೆಲ್ಲ ಕಂಡು ಬರ್ತೈತಿ.
ತಾಯಿ ಅದಕ್ಕಿನ ತಂದ ಕಣ್ ಮುಂದೆ ನೆನ್ಸಿದ್ರ ಏನು ಮುಂದ್ರ ನಾ ಕೂತ ಚಂದ ಇರ್ತಾ ಅಂತ ಮಾಡಿದ್ನಿ. ಆದ್ರೆ ನಿನ್ನ ಸೀರೆ ಸಾರಿ ಬಿಟ್ಟು ಅಡ್ಡಾಡ ಒಳ್ಳಕಿ ಒಟ್ಟ ನಿನ್ ಬೆನ್ನತ್ತೆ ಅಡ್ಡಾಡಕತ್ತಾಳ. ಹ್ಮ್ ಯಾವ ಜನ್ಮದ ಪುಣ್ಯನ ತಾಯಿ ಮಗಳಾಗಿದ್ರಿ, ಆದ್ರೆ ಈ ಜನ್ಮದಾಗ ಆಕಿ ತಾಯಿಗೆ ನೀ ದೊರ್ತಿ.
ಆಕಿ ಸಣ್ಣ ಹುಡುಗಿ ಅದಾಳ, ಆಕಿ ಏನ್ ತಿಳಿತೈತಿ? ಒಂದ್ ವೇಳೆ ಆಕಿನ್ ತಾಯಿನ ಅಲ್ಲ ಅಂತ ಗೊತ್ತಾತಂದ್ರ?
ಹಂಗ್ಯಾಕಂತಿ? ಅದೇನೋ ಅಂತಾರಲ್ಲ, ಕಾಗಿ ಗೂಡ್ನ್ಯಾಗ ಕೋಗಿಲೆ ಬೆಳ್ದಂಗ ನಿನ್ನ ಮಡಿಲಾಗ ನನ್ನ ಮಗಳು ಬೆಳ್ಯಾಕತ್ತೈತಿ. ತಾಯಿ ಅಂತ ನಂಬ್ಯಾಳ, ನೀ ತಾಯಿನ.
ಆಕಿ ಬಗ್ಗೆ ಎಷ್ಟು ಚಿಂತೆ ಮಾಡ್ತೀರಿ? ಈ ಮುಕ್ಕೋರಿ ಗೊತ್ತಾಗೈತಿ.
ದಾನ ಊಟ ಮಾಡಿಲ್ಲೇನ?
ಊಟ ಮಾಡಾಳ್ರಿ, ಮುಕ್ಕೊಂಡ ಆಕಿ ನೀವು ಮುಕ್ಕೋರಿ.
ಅಪ್ಪ,
ಏನುವ
ನಾನು ನಿಮ್ ಜೋಡಿನೇ ಮಕ್ಕೋತೀನಿ, ನನಗ ಅಂಜಿಕ್ ಬರಾತೈತಪ್ಪ.
ಯಾಕೆ ಹಂಗ ಮಾತಾಡ್ತೀವ? ಬಾ, ಇಲ್ಲಿ ಮಕ್ಕಳಾಯ್ತು ಬಾ.
ಅಪ್ಪ, ಅವ್ವ ಅಪ್ಪನ್ ಜೋಡಿ ಊಟ ಮಾಡಿ ಅವ್ರ ಜೋಡಿ ಮಕ್ಕೊಂಡು ಎಷ್ಟು ದಿನ ಆಯ್ತು. ನಾ ಇಬ್ಬರ ನಡ್ಬರ್ಕ್ ಮಕ್ಕೊಳೆ ಅಪ್ಪ.
ಬಾರ್ವಾ, ನಿಮ್ಮ ಅವ್ವನ್ ತೊಡಿ ಮಗ ಅಡ್ಡಾಗ ಬಾ ಬಾ.
ಹೆತ್ತ ತಾಯಿಯ ಮರೆಯಬಾರದು ಈ ಜನ್ಮದಾಗ, ಕೈ ತುತ್ತು ಕೊಟ್ಟು ಸಲುಹಿದ ನೆನಪ ಇರಲಿ ಮನದಾಗ, ತಮ್ಮ ಇರಲಿ ಮ.
ದಾನಮ್ಮ, ಏ ದಾನಮ್ಮ, ಏ ಹುಚ್ಚಿ, ಯಾಕೆ ಅಳತ್ತೀವ? ಎದ್ರ ಸಂಬಂಧ ಅಳಕತ್ತಿ? ನಿಮ್ಮ ಅವ್ವನ್ ಮಡಿಲಾಗ ಮಕ್ಕೊಂಡ್ರು ಮಾತಾಡೋದ ಯಾಕವಾ?
ಎಷ್ಟೋ ದಿನದ ಕನಸಪ್ಪ, ಈಗ ನನಸಾಗೈತಿ, ಅದಕ್ಕ ಅಳು ಬರಾತೈತಿ.
ನಿನ್ನ ಕಣ್ಣೀರ್ ನಂಗೆ ನೋಡೋದಾಗೋದಿಲ್ವಾ? ನಿನ್ನ ತಾಯಿ ಮಡ್ಲಾಗ ಮಕ್ಕೋ, ನಾ ಹೊರ ಮಕ್ಕೋತಿ, ಮಲ್ಕೋವ. ಭಾಳ ದಿನದ ಮ್ಯಾಗ ತಾಯಿ ಪ್ರೀತಿ ಕಾಣಕತ್ತಾಳ. ಇವತ್ತೊಂದಿನ ನಿನ್ನ ಜೊತೆನ ಮಲ್ಕೋ, ನಾ ಹೊರಗೆ ಅಡ್ಡಾಗ್ತೇನೆ.
ಕುಂತ್ರು ನಿಂತ್ರು ಬರೇ ಮಗಳು ಮಗಳು ಅಂತಾನ. ಎಂತ ಬಗ್ಗೆ ಇವೇನ್ ವಿಚಾರ ಮಾಡ್ತಾನ? ಈಕಿ ಹೇಳ್ದ ಕೇಳ್ಕೊಂತ ಸುಮ್ ಬಿದ್ದಿರ್ತಾಳ ಅಂತ ಮಾಡಿದ್ದೆ. ಈಕಿ ನಡವರ್ಕ್ ಬಂದು ಗಂಡ ಹೆಂಡತಿನ ದೂರ ಮಾಡಕತ್ತಾಳಲ್ಲ. ನಾ ಏನ್ರ ಹಿಂಗ ಇದ್ದಂತಂದ್ರ ಈ ಮನಿ ಕೆಳಸ್ಬೇಕಾಗಿ ಉಳಿಬೇಕಾಗತ್ತ. ಈಕಿನ ತಲೆ ತುಂಬಿ ಈಕಿನ ಬದಲು ಮಾಡ್ಬೇಕಾಗೈತಿ ಮೊದಲು. ದಾನಮ್ಮ, ಸ್ವಲ್ಪ ಇಲ್ಲಿ ಮುಕ್ಕೊಂತ್ಯಾವ? ನಾನು ಮುಕ್ಕೊಂಡ್.
ಅವ್ವ, ನೀನು ನಿದ್ದೆ ಬಂದೈತೇನ್? ಮಕ್ಕೋವ. ನಾನು ಅಪ್ಪ ಚಂದ ಇರ್ಲತ್ತ ದೇವ್ರಿಗೆ ಹೋಗಿ ಬಂದೇವ. ತನದೃತಿ ಮಕ್ಕೋವ.
ಏ ದನಮ್ಮ, ದನಮ್ಮ ಎದ್ದೇಳು, ಹೊತ್ತಾಗೈತಿ. ಕಸಾದ ಹುಡುಗಿ ಸಾಲಿಗೆ ಹೋಗತ್ತ, ಎದ್ದೇಳು. ದನಮ್ಮ ಮ್ಯಾಗ ಮ್ಯಾಗ ಸಾಲಿ ಬಿಡಾಕ್ ಹೋಗ್ಬೇಡ. ನೀ ಸಾಲಿಗೆ ಹೋದಂದ್ರ ಚಂದ ಆಕೇತಿ. ನೀ ಏನ ಸಾಲಿಗೆ ಹೊಳ್ಕಂತಿಕೋ, ನಾ ಮತ್ ದೇವ್ರ ಕಡೆ ಹೋಗ್ಬಿಡ್ತೀನಿ ನೋಡು.
ಅವ್ವ, ಒಟ್ಟ ನಿನ್ ಜೋಡಿನೇ ಇರಂಗ ಅನಸ್ತೈತಿ, ಸಾಲಿಗ್ ಹೋಗಂಗ ಅನ್ಸವಲ್ತು.
ನಾ ಮನೆಗೆ ಇರ್ತೀನಿ ಇಲ್ಲ, ಎಲ್ಲಾರ ಹೋಗ್ತೀನಿ. ನಿಂಗೆ ಸಾಲಿ ಬಿಡಾಕತ್ತಿ ಅಂದ್ರ ಮತ್ ಹೋಗ್ತೀನಿ ನೋಡ್ ನಾ.
ದಾನಮ್ಮ, ಸಾಲಿಗ್ ಹೋಗುನ್ ಬಾ.
ಏ Gouthami, ಈಕಿ ಸಾಲಿ ಬಿಟ್ಟು ಮಧ್ಯಾಹ್ನ ಮನಿ ಬರಾಕತ್ತಾಳ. ತಟ್ಟಗ ಸರಿಗ್ ಹೇಳ, ಬರೀ ಮನಿಗೆ ಬರೋದ್ ಮಾಡ್ತಾ ನೋಡಕಿ.
ನನ್ ಮಾತಾ ಕೇಳುದಿಲ್ರಿ ಆಕಿ, ಬರೇ ನಿಮ್ ಜೊತಿನೇ ಇರ್ಬೇಕಂತ ಹೇಳಿ ಬಂದ್ ಬಿಡ್ತಾಳ್ರಿ ಮನಿಗ್.
ಧನಮ್ಮ, ನೀ ಏನ್ರ ಹಿಂಗ್ ಮಾಡಾಕತ್ತಿ ಅಂದ್ರ ಮತ್ ನಾ ಹೋಗ್ಬಿಡ್ತೀನಿ ನೋಡು. ಸುಮ್ಮ ಸಾಲಿಗ್ ಹೋಗ್ನಿ.
ಬಾರ ದಾನಮ್ಮ, ತಡ ಆಕೇತಿ.
ಹೋಗು, ಸಾಲಿಗ್ ಹೋಗಿ ಸಂಚನ ಸಾಲಾಗೆ ಇರು, ಮತ್ ಮಧ್ಯಾಹ್ನ ಓಡ್ ಬರಾಕ್ ಹೋಗ್ಬೇಡ. ನಡಿ, ಟೈಮ್ ಆತು.
ನೀ ಸಾಲಿ ಬಿಟ್ಟು ಬರಾಕ್ ಹೋಗ್ಬೇಡ, ಸರ್ ನನಗೂ ಬೈತಾರ ನಿನಗೂ ಬೈತಾರ.
ಸರಿ
ಯಾಕ ದಾನಮ್ಮ, ಸ ಕ್ಲಾಸಿಗೆ ಕುಂದ್ರ ಅಂದ್ರ ಹೊಳ್ಳೆ ಮಳಿ ಅಂತಾರ ಬರ್ತಿಲ್ಲ ನೀ?
ಸರಿ, ನಾ ನಾಲ್ಕ್ ದಿನ ಸಾಲಿಗ್ ಬರುದಿಲ್ರಿ.
ನೀ ಸಾಲಿಗೆ ಯಾಕೆ ಬರಾಕತ್ತಿಲ್ಲ ಅಂತ ನಾ ಕೇಳಾಕತ್ತಿಲ್ಲ. ನಿಮ್ ತಾಯಿಯವ್ರ ಸಂಬಂಧ ನೀ ಸಾಲಿಗೆ ಬರಾಕ್ ಒಲ್ಲೆ ಏನಾಕತ್ತಿದ್ದು? ಅವ್ರ ಎಲ್ಲಿ ಹೋಗಲ್ಲ, ಅವ್ರ ಅಲ್ಲೇ ಮನ್ಯಾಗೆ ಇರ್ತಾರ.
ಸರಿ, ಎರಡೇ ದಿನ ರೀ, ಮತ್ತ ಆಮೇಲೆ ಬರ್ತೀನ್ರಿ ಸಾಲಿಗೆ.
ಹ್ಮ್ ಆಕಿ ನಿನ್ ತಾಯಿ ಎಲ್ಲ ಅಷ್ಟು ಜೀವ ಮಾಡಾಕತ್ತಿ, ಇನ್ ನಿನ್ನ ಸ್ವಂತ ತಾಯಿ ಆಗಿದ್ರೆ ಎಷ್ಟು ಜೀವ ಮಾಡ್ತಿರ್ಕಿಲ್ಲ. ಹ್ಮ್ ಹ್ಮ್ ಆಯ್ತು ದಾನಮ್ಮ, ನಿನಗೆ ಎರಡು ದಿನ ರಜೆ ಕೊಡ್ತೀನಿ, ನೀ ತಾಯಿ ಕೂಡ ಚಂದಿರು. ಹ್ಮ್.
ಮಗಳನ್ನ ಎಷ್ಟ್ ಅಪುಪ್ರ ಮಾಡ್ಬೇಕ ಅಷ್ಟ್ ಅಪುಪ್ರ ಮಾಡ್ಬೇಕ. ಅಲ್ಲ ಗಂಡ ಐತ್ರಿ ಕೂಡಾಕ ಸಹ ಬಿಡೋಳಗಳ, ಹಿಂಗಾದ್ರ ಹೆಂಗ್ ನಡಿತೈತಿ?
ಯಾಕೆ ಬರ್ತಿ ಇಟ್ ಸಿಟಿಗೆ ಬಂದಿ? ಯಾರು ದಾನಮ್ಮನ ಮ್ಯಾಗ ಸಿಟಿಗೆ ಬಂದ್ಯಾ? ನಾ ನಿನಗೆ ಮೊದ್ಲೇ ಹೇಳಿನಲ್ಲ, ತಾಯಿ ಸತ್ತ ಪರದೇಶಿ ಮಗಳೈತೆ ಅದು. ತಾಯಿ ಪ್ರೀತಿ ಸಿಗ್ಬೇಕಂತ ನೀನು ಕರ್ಕೊಂಡ್ ಬಂದಿನಿ. ತಾಯಿ ಪ್ರೀತಿ ಸಿಕ್ಕೈತಿ, ಸ್ವಲ್ಪ ಕಬರ್ ಹಾರ್ದಂಗ ಮಾಡಕಿನ ನೀನ ಹೊಟ್ಟೆ ಹಾಕೊಂಡ್ ಹೋಗ್ಬೇಕ.
ನೀವ್ ಹೇಳಿದಕ್ಕೆ ನಾ ಏನ್ ಇಲ್ಲ ಅಂತಂದಿನ. ಅಲ್ಲ ಗಂಡ ಐತಿ ಸೇರಾಕು ಸಹ ಬಿಡಂಗಿಲ್ಲ, ಹಿಂಗಾದ್ರ ಹೆಂಗ್ ನಡಿತೈತಿ? ಅಲ್ಲ ನಮಗೂ ಆಸೆ ಕನಸು ಏನು ಇರಂಗಿಲ್ಲ.
ಬಂದ್ ದಿನ ಬಾಳ್ ದಿನಾನೂ ಆಗಿಲ್ಲ, ಹಿಂಗ್ ಸಿಟ್ಟಿ ಬರಾಕ್ ಹೋಗ್ಬೇಡ. ಮನ್ಯಾನ ಗುಟ್ಟ ಮನ್ಯಾನ ಮಾತ ಮನ್ಯಾಗ ಇರ್ಲಿ. ಗಾಳಿಗೆ ಹಬ್ತಂದ್ರ ಒಂದಕ್ಕ ನಾಲ್ಕು ಮಂದಿ ಕೇಳಿಸೋದೈತಿ. ದಾನಮ್ಮ ಸಣ್ಣ ಹುಡುಗಿ, ತಿಳಿಸಿ ಹೇಳ್ತೀನಿ, ತಿಳ್ಕೊತಾಳ.
ಮಗಳನ್ನ ಅಪುಪ್ರ ಮಾಡ್ರಿ, ನಾ ಏನ್ ಬ್ಯಾಡ ಅನ್ನಂಗಿಲ್ಲ. ಆದ್ರ ನಮ್ ನಿಮ್ ನಡ್ಬರ್ಕ್ ಬರ್ಬಾರ್ದು.
ನನ್ನ ನಿನ್ನ ಖುಷಿ ಸಂಬಂಧ, ನನ್ನ ನಿನ್ನ ಸುಖ ಸಂಬಂಧ ಖುಷಿನ ಪರದೇಶಿ ಮಾಡೋದು ಬ್ಯಾಡ ಬರ್ತಿ. ಏನೋ ತಿಳಿಲಾರಕ್ ಮಾಡ್ತೈತಿ, ಏನೋ ರಂಸಿದ್ರ ಗಪ್ಪಾಗಿ ಹೋಗ್ತೈತಿ. ನನ್ನ ಮಗಳ ಸಂಬಂಧ ನಾನ್ ಹಿಂಗ್ ತಾಳಿ ಕಟ್ಟಿನಿ, ನಿಂಗ್ ತಾಳಿ ಕಟ್ಟುವಾಗ ಕೈ ಮುಗಿದು ಕೇಳ್ಕೊಂಡಿನಿ, ನನ್ನ ಮಗಳು ಏನೋ ಅಂದ್ರು ಹೊಟ್ಟೆ ಹಾಕೊಂಡು ಹೋಗಂತೇಳಿ. ಮರ್ತೇನ?
ತಾಯಿ ತಾಯಿ ಹಂಗ ನೋಡ್ಕೊಳಕತ್ತೀನಿ. ನನ್ ಖುಷಿ ನನ್ ಸಂತೋಷ ಏನ್ರ ದೂರ ಆದ್ರ ತಾಯಿ ಮಲತಾಯಿ ಆಗ್ಬೇಕಾಗತ್ತ.
ಭಾರತಿ, ಈ ಮಾತು ನಿನ್ನ ಬಾಯಾಗೂ ಬರಬಾರ್ದು. ಸ್ವಲ್ಪ ನಾ ಅಲ್ಲಿಗೆ ಹಿಡಿತೊಳಗಿಟ್ಕೋ. ನನ್ನ ಮಗಳ ದಾನಮ್ಮನ ಸಂಬಂಧ ನೀ ದಾನ ಸುರ ಕರು ನಂಗಿರ್ತೈತ್ ನಾ ಮಾಡಿದ್ರ ಕಟಕ್ ಮನಸ್ಸಿನ ಆಗಕ್ ಹೋಗ್ಬೇಡ. ಬರೋದ ನಾಲ್ಕಾರು ದಿನ ಆತ ಬಂದ್ ಹ್ಮ್ ಮಂದೆ ನಂಗೂ ಮಾತಾಡಕ್ ಹೋಗ್ಬೇಡ. ಆಯ್ತ, ದಾನಮ್ಮ ನಾ ಹೇಳ್ತೀನಿ, ಆದ್ರ ಆ ಹುಡುಗಿಗೆ ಒಂದು ಮಾತು ಅನ್ನಕ್ ಹೋಗ್ಬೇಡ. ಯಾಕಂದ್ರ ಹಾಡೋದು ಅವನಕಿಂತ ಹೆಚ್ಚಿಗೆ ತಿಳ್ಕೊಂಡದ ನೀನು.
ಅಡದ್ ತಾಯಿಕಿಂತ ಹೆಚ್ಚ ತಿಳ್ಕೊಂಡಾಳ, ಆದ್ರೆ ಆಕಿ ಹುಟ್ಟಿದ ಮ್ಯಾಗ ತಾಯಿನ ಕಳ್ಕೊಂಡಾಳ. ಎಂತ ಪಾಪ ಹೇಳಿ ನಿಮ್ಮ.
ನಿನ್ನ ಬಾಯಾಗ ಇಂಥ ಮಾತ ಬ್ಯಾಡ ಭಾರತಿ, ಬ್ಯಾಡ. ನೀ ಬಣ್ಣ ಬಣ್ಣದ ಮಾತಾಡಕ್ ಹೋಗ್ಬೇಡ. ಬರೆದು ಬಂದಿ ನನ್ನ ಮಗಳಿಗೆ ತಾಯಿ ಆಗಿರು, ಆದ್ರ ಒಂದ್ ಹೆಣ್ಣಾಗಿ ಒಂದು ಸಣ್ಣ ಕೂಸಿಗೆ ಪಾಪ ಅಂತಂತ ಮಾತು ಮಾತಾಡಕ್ ಹೋಗ್ಬೇಡ.
ಓ ಗುರುಪಾದವ್ರೇ, ಬರ್ರಿ ಸರ್ ಇಲ್ಲಿ ಕುಂದ್ರಿ ಇಲ್ಲಿ.
ಯಾಕ್ರಿ ಮಾಸ್ತರ, ಹೆಂಗ್ ನಡ್ದೈತ್ರಿ ಸಾಲಿದದು?
ನಿಮ್ಮ ಊರಿಗೆ ಬಂದಿಂದ ಸಾಲಿ ನೌಕರಿ ಎಲ್ಲ ಚಲೋ ನಡ್ದದ. ಮತ್ತ ಮಾದೇವನ ಸಂಸಾರ ಹೆಂಗ್ ನಡ್ದದ?
ಈಗ ಅವನ ಎರಡನೇ ಹೆಂಡತಿ ಮನಿಗೆ ಬಂದಾಳ್ರಿ. ಈಗೇನೋ ಚಲೋ ನಡ್ದೈತಿ, ಆದ್ರ ಮುಂದ ಹೆಂಗೇನೋ.
ದಾನಮಂತೂ ಹಡ ತಾಯಿ ಹಂಗ ತಿಳ್ಕೊಂಡ್ಬಿಟ್ಟಾಳ, ಮತ್ತ ಬಾಳ ಹಚ್ಕೊಂಡ್ಬಿಟ್ಟಾಳ. ಗುರುಪಾದವ್ರೆ, ತಾಯಿ ಅದಕ್ಕೆ ಮಗಳಂಗ ನೋಡ್ಕೊಳಕತ್ತಾಳ.
ನೋಡ್ರಿ ಮಾಸ್ತರ, ಇನ್ನೊಬ್ಬರ ಮನಿ ವಿಚಾರ ಮಾಡೋದು ನಮ್ದು ತಪ್ಪಾಕೈತಿ. ಅವ್ರೇನೋ ನಮ್ ಕಣ್ ಮುಂದ ಚಂದ ಅದಾರ, ಆದ್ರ ಅವ್ರ ಒಳೊಳಗೆ ಏನ್ ನಡ್ದೈತಿ ಯಾರಿಗ್ ಗೊತ್ತ?
ದಾನಮ್ಮ ಅವ್ರ ಅವ್ವ ಬರ್ತಾಳ ಅಂತಂದ್ರ ಓದೋದು ಬರೀದು ಬಾಳ ಚಲೋ ಮಾಡ್ತಿದ್ಲು. ಮತ್ತೀಗ ಅವ್ರ ಅವ್ವ ಬಂದ ಮೇಲ ಸಾಲಿಗೆ ಬರಾಕ್ತಾ ಇರಲ್ರಿ.
ಆ ಹುಡುಗಿ ಕೂತ್ರು ನಿತ್ರು ಅವ್ವ ಅವ್ವ ಅಂತ ಹೇಳಿ ಬಡಬಡ್ಸಿದ್ಲು. ಮತ್ ಇಂಥವತ್ನ ಹೆಂಗ್ ಸಾಲಿಗೆ ಬರ್ತಾಳ ಹೇಳ್ರಿ ಆಕಿ?
ನಾನು ಎಲ್ಲಾ ಊರಾಗೂ ನೌಕರಿ ಮಾಡಿ ಬಂದೇನ್ರಿ. ಈ ಊರಿಗೆ ಬಂದ್ಮೇಲ ನಮ್ದು ಕಳ್ಳ ಹಿಂಡ್ದಂಗ ಆಗತ್ತದ್ರಿ.
ಮಾಸ್ತರ, ನಿಮ್ ಕೈಯಾಗ ಹುಡುಗರು ಒಂದ್ ಚಲೋ ಕಲ್ತ್ರ ಸಾಕ್ರಿ, ಅಷ್ಟ ಖುಷಿ ನಮಗ. ನಾ ಏನ್ ಬರ್ತೀನಿ.
ಹ್ಮ್, ಹೋಗ್ಬರ್ರಿ.
ಹಾ.
ಅವ್ವ, ನಾ ಹುಟ್ಟಿದ್ಮೇಲೆ ನಿನ್ ಮಾರಿನೇ ನೋಡಿಲ್ಲ. ನನ್ ಬಿಟ್ಟು ಹೋಗಾಕ ಹೆಂಗ್ ಮನಸ್ ಬತ್ತವ್ವ?
ಸುಮ್ ಇಲ್ಲ ಅಂತ ನೋಡ, ನೀವು ಎಷ್ಟು ಕಿರಿಕಿರಿ ಮಾಡಕತ್ತೈತ ಹುಡುಗಿ. ಅಲ್ಲವಾ, ನೀನು ನಿಮ್ಮಪ್ಪ ಚಂದ ಇಲ್ಲ ಅಂತಲ್ಲನ ನಾ ದೇವ್ರ ಕಡೆ ಬೇಡ್ಕೊಳಕ್ ಹೋಗಿದ್ದೆ.
ಅವ್ವ, ಅಪ್ಪ ಇಷ್ಟ್ ದಿವ್ಸ ಚಂದ್ ನೋಡ್ಕೊಂಡಾನ, ನೀನು ಇಲ್ಲೇ ಇರವ್ವ, ಅಪ್ಪ ಇಬ್ಬರ್ನು ಚಂದ್ ನೋಡ್ಕೊತಾನ.
ಏನವ, ನಿಮ್ಮಪ್ಪ ನನಕಿಂತ ನಿನ್ನ ಬಾಳ್ ಚಂದ ನೋಡ್ಕೊಳಕತ್ತಾನ. ಆ ನಿಮ್ಮಪ್ಪ ನನ್ನ ಒಟ್ಟ ಚಂದ ನೋಡ್ಕೊಳಲಾಗ್ಯಾನ.
ಹಿಂಗ್ಯಾಕ್ ಮಾತಾಡತ್ತಿ ಅವ್ವ? ಅಪ್ಪ ಇಬ್ಬರ್ನು ಚಂದ್ ನೋಡ್ಕೊಳತ್ತಾನ, ನಿನಗ್ ಚಂದ್ ನೋಡ್ಕೋಬೇಕಂದ್ರ ಏನ್ ಮಾಡ್ಬೇಕು?
ನಿಮ್ಮಪ್ಪ ನನ್ ಚಂದ ನೋಡ್ಕೋಬೇಕಂತಂದ್ರ ನಿಮ್ಮಪ್ಪ ನಾವ್ ಇಬ್ರು ಕುಂತಾಗ ನೀ ನಮ್ ಕಣ್ ಮುಂದೆ ಬರಾಕ್ ಹೋಗ್ಬಾರ್ದು. ಮತ್ ನಿಮ್ಮಪ್ಪ ನಾವ್ ಇಬ್ರು ಮಾತಾಡ್ಕೊಂಡ್ ಕುಂತಾಗ ನೀ ಅವನ್ ಮುಂದೆ ಬರಾಕ್ ಹೋಗ್ಬಾರ್ದು. ಅಂದ್ರ ನಿಮ್ಮಪ್ಪ ನನ್ನ ಚಂದ ನೋಡ್ಕೊತಾನ.
ಆಯ್ತಾಳವ್ವ, ನೀನು ಅಪ್ಪ ಮಾತಾಡಾಗ ನಾ ಅಡ್ಡ ಬರುದಿಲ್ಲ, ಆದ್ರ ನನ್ ಬಿಟ್ ನೀ ಎಲ್ಲಿ ಹೋಗ್ಬಾರ್ದು.
ಮತ್ತ ಅವ್ವ ಹಿಂಗ ಅಂದಾಳ ಅಂತೇಳಿ ನಿಮ್ಮ ಅಪ್ಪನ ಮುಂದೆ ಹೇಳ್ಬಾರ್ದ. ನೀ ಏನ್ ನಿಮ್ಮ ಅಪ್ಪನ ಮುಂದೆ ಹೇಳ್ದೆ ತಿಕೋ, ನಾ ಮತ್ ಹೋಗ್ಬಿಡ್ತೀನಿ ನೋಡು.
ಆಯ್ತಾಳವ್ವ, ನೀ ಅಂದಿದ್ನ ಅಪ್ಪನ್ ಮುಂದ್ ಹೇಳಲ್ಲ. ನಿನ್ ಕೈ ತುತ್ ತಿಂದ್ ಎಷ್ಟ್ ದಿನ ಆಯ್ತು, ಊಟ ಮಾಡಿಸ್ತಿ?
ಪುಣ್ಯದ ಎತ್ತಿ ಸಾಯಿ ಸತ್ಲು, ಇನ್ನೊಂದ್ ಜೋಡ್ ಮಾಡಿ ಸತ್ತಾಳ. ಆತಾಳ್ವ, ಊಟ ಮಾಡಿಸ್ತಿ ಬಾ.
ದನಮ್ಮ, ಯಾಕೋ ಸಾಲಿ ಹೋಗಿಲ್ಲ? ಏ ನಿಮ್ಮ ಅವನ ಜೊತೆ ಅಡ್ಡಾಡಕತ್ತಿಲ್ಲ? ಅವು ಮಾತೆಲ್ಲರಲ್ಲಿ ಹೋಗ್ಕಳನ, ಸಾಲಿ ಹೋಗುವ.
ಸಾಲಿಗೆ ಹೋಗಿದ್ದೆ ಅಪ್ಪ, ಅವ್ವನ್ ಜೀವ ನೆನಸ್ತು, ಅವ್ವನ್ ಕೈ ತುತ್ ತಿಂದ್ ಹೊಕ್ಕೇನಿ.
ಇಟ್ಟ ಮನಸ್ಸಿನಾಗ ತ್ರಾಸ ಇಟ್ಕೊಂಡು ದಿನ ಸಾಲ್ಯಾಗ ಅನ್ನ ಸಾರ ಉಂಡು ಬದುಕ್ಯ. ಏನು ತಾಯದಾಕಿ ಕಣ್ ಮುಂದೆ ಬಂದೆ, ಭಾಳ ಕನಸು ಕಂಡ, ಕೈತು ತುಣಸ.
ಆತಾಡ್ರಿ ಬಾ.
ಮಾಸ್ತರ, ಮಕ್ಕಳಿಗೆ ಸಾಲಿ ಕಲ್ಸರ್ ಜೊತೆ ಮನ್ಯಾಗ ಹೆಂಗಿರ್ಬೇಕಂತೇಳಿ ಹೇಳ್ಕೊಡ್ಬೇಕು. ಅಲ್ಲಿ ಬಂದ್ ನಮ್ಮೂರ್ ಜೀವ ತಿಂತಾವ್.
ದಾನಮ್ಮ ನಿಮ್ ಸ್ವಂತ ಮಗಳಲ್ಲ, ನಿಮ್ ಸ್ವಂತ ಮಗಳಾದ್ರೆ ಇಷ್ಟು ಮಾತಾಡ್ತಿದ್ರ ನೀವು?
ಮಾಸ್ತರ, ನೀ ನನಗ್ ಬುದ್ಧಿ ಹೇಳಕ್ ಹೋಗ್ಬೇಡ. ಮಕ್ಳು ಮಕ್ಳನ ಅಂತೆಲ್ಲ ಬಂದ್ ನಮಗ್ ಜೋಡಾಗ್ಯಾವಳ.
ದಾನಮ್ಗ ತಾಯಿ ಪ್ರೀತಿ ತುಂಬಿ ಚಂದಂಗ್ ನೋಡ್ಕೊರಿ. ಆ ಹುಡುಗಿ ಸಾಲ್ಯಾಗ ಬಹಳ ಶಾನೆ ಅದ.
ಅದನ್ ತಗೊಂಡ್ ನಾ ಏನ್ ಮಾಡ್ಲಿ? ಸಾಲಾಗ್ ಶಾನೆ ಇದ್ದಟ್ ಮನ್ಯಾಗ ಶಾನೆ ಇಲ್ಲಲ್ಲ.
ಮಹಾದೇವ ಬಂಗಾರ ಅಂತ ಮನುಷ್ಯ, ಅವ ನಿನ್ನ ಗಂಡ ಸಿಕ್ಕನಂತಂದ್ರ ನಿಂದು ಯಾವ್ದೋ ಜನ್ಮದ ಪುಣ್ಯಾವ.
ಗಂಡಿನ ಬಗ್ಗೆ ನಾ ಏನ್ರ ಮಾತಾಡೇನೇನ್ರಿ? ಇದೊಂದ್ ಬಂದ್ ನಂಗ್ ಮೂಳಾಗೈತಲ್ಲ, ಈಕಿ ಬಗ್ಗೆ ಮಾತಾಡಕತ್ತೀನಿ.
ಮನಿ ವಿಚಾರ ಸಾಲಿಂದ ಹೊರಗ ಮಾತಾಡಿದ್ರ ಬಾ ಚಲೋ. ನಾ ನಿಮ್ ಮನಿಗ್ ಬಂದು ಮಾತಾಡ್ತೇನೆ ತಗೋರಿ.
ಮನಿಗ್ ಹೋಗ್ ಮಾತಾಡಿದ್ರ ಅದ ಮಾತ, ಇಲ್ಲಿ ನಿಂತ್ ಮಾತಾಡಿದ್ರ ಅದ ಮಾತ. ಸ್ವಲ್ಪ ಆಕಿನ ಹತ್ತಿಡ್ರಿ.
ಅವ್ವ ಅವ್ವ
ನೀ ಹಿಂಗ ಕಾಡು ಸಂಬಂಧನ ನೀನ್ ಬಿಟ್ಟು ಹೋಗಿದ್ದೆ, ಮತ್ ನಿಮ್ಮ ಅಪ್ಪನ ನನ್ನ ದೂರ್ ಮಾಡಾಕತ್ತಿ ಅಂತಂದ್ರ ಮತ್ ನಾ ಹೊಕ್ಕಿ ನಿನ್ ಬಿಟ್ಟೆ.
ಅವ್ವ ಅವ್ವ ಅಪ್ಪನ್ ಜೋಡಿ ಮಕ್ಳು ಇರ್ಬಾರ್ದೇನು?
ಹೇ, ನೀ ಯಾ ಸೀಮೆ ಮಗಳ, ಒಂದರ ಮಾತ್ ಕೇಳ್ತೀಯಾ?
ತಾಯಾದಕ್ಕಿ ಮಾತಾಡು ಮಾತೇನವ್ವ ಇದು?
ಯಾವ ಪಾಪ್ ಕೇಡೆ ಹೊಟ್ಟೆ ಹುಟ್ಟಾಳೇನೋ, ನನಗ ಅವ್ವ ಅವ್ವ ಅನ್ನಕತ್ತಾಳ.
ನಿನಗೆ ಕೇಳತೈತಿ ಹೇಳವ್ವ.
ದಾನಮ್ಮ, ನೀ ಯಾವಾಗ ಹುಟ್ಟಿ ನೋಡು, ಅವಾಗ ನಾ ಮನೆಗೆ ದರಿದ್ರ ಹತ್ತಿ ಬಿಟ್ಟೈತಿ. ದಾನಮ್ಮ, ನಿಮ್ಮವ್ವ ನಿಮ್ಮಪ್ಪ ನಡ್ಬರ್ಕ ಕುಂದ್ರದು ನಿಂದ್ರದು ಮಕ್ಕೊಂಡು ಮಾಡಿದಿಂತಂದ್ರ ನಿಮ್ಮಪ್ಪ ಅವ್ವ ಸಾವೈತೈತಂತ. ಅದಕ್ಕ ನಾನು ನಿಮ್ಮಪ್ಪ ಕುಂತಾಗ ನಿನ್ ನಡ್ಬರ್ಕ್ ಬರ್ತೀನಿ ನೋಡು, ಅದಕ್ಕ ಸಿಟ್ಟಿಟ್ ಮಾಡ್ತೀನಿ ನಾ ನಿನಗೆ.
ಅವ್ವ ಅಪ್ಪ ನಡು ಬಂದ್ರ ಸಾವೈತಿ ಅಂತ ನಿನಗ್ಯಾರ ಹೇಳಿದ್ರವ್ವ?
ನಾ ದೇವ್ರಂತೆ ಹೋಗಿದ್ನಿಲ್ಲ, ಆಗ ದೇವ್ರು ಎಲ್ಲಾ ಹೇಳ್ಯಾನ ನೋಡು. ನಿಮ್ಮಪ್ಪ ಅವ್ವ ಸಾಯ್ಬೇಕಂತಂದ್ರ ನೀ ನಡ್ಬರ್ಕ್ ಬಂದ್ರು ಕುಂದೂರು.
ಇಲ್ಲವ್ವ, ಇನ್ ಮ್ಯಾಲ ನಾ ನಿಮ್ ನಡ್ಬಾರ್ಕ್ ಬರುದಿಲ್ಲ. ಇಷ್ಟು ದಿನ ನಿನ್ ಕಳ್ಕೊಂಡಿನಿ, ಈಗ ಇಬ್ಬರನ್ನು ಕಳ್ಕೊಳಲ್ಲ.
ಹ್ಮ್, ಈ ವಿಷಯ ನಿಮ್ಮ ಅಪ್ಪಗೂ ಗೊತ್ತಿಲ್ಲ. ನಿಮ್ಮ ಅಪ್ಪ ಏನ್ರ ಬಾ ತಂಗಿ ಇಲ್ಲಿ ಕುಂದ್ರ ಅಂತಂದ್ರ ನೀ ಕುಂದ್ರಾಕ್ ಹೋಗ್ಬೇಡ. ಒಂದ್ ವೇಳೆ ನಿಮ್ಮ ಅಪ್ಪನ್ ಮಾತ್ ಕೇಳಿ ಬಂದ್ ಕುಂತಿ ಅಂತಂದ್ರ ಆದಷ್ಟ್ ಲಗುನ ನಿಮ್ಮ ಅಪ್ಪನ ನನ್ನ ಕಳ್ಕೊಬೇಕಾಗತ್, ನೀ ಸತ್ತೋಗ್ಬಿಡ್ತೀವಿ.
ಇಲ್ಲವ್ವ, ಯಾವತ್ತು ನಾ ನಿಮ್ ನಡು ಬರುದಿಲ್ಲ. ಆದ್ರ ನನ್ ಬಿಟ್ಟು ಹೋಗ್ಬೇಡವ್ವ.
ಯಾಕ್ಲೆ ದನಮ್ಮ ಸಾಲಿಗೂ ಬರಲಾಗಿ ಮನಿ ಕಡೆನು ಕಾಣಲಾಗಿ ಯಾಕ ಅಳ್ಕೋತ್ ಕೂತಿ?
ನಮ್ಮ ಅವ್ವ ಅಪ್ಪನ್ ಜೀವ ಬಾಳ್ ನೆನ್ಸಾತೈತ್ಲೆ ನನಗ.
ಹುಚ್ಚಿಗೆ ಚದಿ ಏನ್ ದನಮ್ಮ, ನಿಮ್ಮ ಅವ್ವ ಅಪ್ಪ ನಿಮ್ ಮನ್ಯಾಗ ಅದಾರ್ಲ, ಮತ್ತ್ಯಾಕ ಚಿಂತಿ ಮಾಡಾತಿ?
ನಮ್ಮ ಅವ್ವ ಅಪ್ಪನ್ ಜೋಡಿನ ಇದ್ರ ನಮ್ಮ ಅವ್ವ ಅಪ್ಪ ಸಾಯ್ತಾರತ್ತಲೆ.
ನಿನ್ಗ್ಯಾರ್ ಹೇಳ್ಯಾರ ದನಮ್ಮ ಇಂಥದೆಲ್ಲಾ ಮಾತಾಡಾತಿ?
ನಮ್ಮ ಅವ್ವ ಹೇಳ್ಯಾಳಲೆ.
ಬಾ ಸರ್ ಅಂತ ಕೇಳುನ್.
ಈ ಮಾತ್ ಯಾರಿಗೂ ಹೇಳ್ಬೇಡ, ಹೇಳಿದಂದ್ರ ನನ್ ಮ್ಯಾಲ ಆಣಿ ನೋಡು.
ಯಾರಿಗೂ ಹೇಳಿಕಂದ್ರ ಹೆಂಗ ಹಿಂಗೆ ಅಳ್ಕೋತ್ ಕುಂದ್ರಕೇನಿ?
ನಾ ಸತ್ರ ಸಾಯ್ಲಿಲ್ಲ, ನಮ್ಮ ಅವ್ವ ಅಪ್ಪಗ ಏನೂ ಆಗ್ಬಾರ್ದು.
ಅಳ್ಬೇಡ ದನಮ್ಮ, ಅಳ್ಬೇಡ ಅಳ್ಬೇಡ, ಗಪ್ಪಾಗು ದನಮ್ಮ. ಸರಿ, ಈಕಿ ಬರೇ ಅಳ್ಳಾಕತ್ತಾಳ ನೋಡ್ರಿ.
ಯಾಕ ನಮ್ಮ ಹುಚ್ಚ ಅನ್ಬೇಕ ಶಾಣೆ ಅನ್ಬೇಕ ನಿನಗ? ಹಿಂಗ್ಯಾಕ್ ಮಾಡಾಕತ್ತೀನಿ?
ಇವ್ರ ಅವ್ವ ಅಪ್ಪ ಮಾತಾಡೋದ್ ಮುಂದ ಅಡ್ ಹೋದ್ರ ಸಾಯ್ತಾರ ಯಾರೋ ಹೇಳ್ಯಾರಿ ಈಕಿಗಿ.
ನಿಮ್ಮವ್ವ ಅಪ್ಪ ಮಾತಾಡೋ ನೀ ಅಡ್ಡ ಹೋದ್ರ ನಿಮ್ಮವ್ವ ಅಪ್ಪ ಸಾಯ್ತೀನಿ ಅಂತ ಯಾರು ಹೇಳ್ಯಾರ ನಿನಗ?
ನಮ್ಮ ಅವ್ವ ಹೇಳ್ಯಾಳ್ರಿ.
ಅಂತದೇನೋ ಆಗಲ್ಲ Gouthami, ಕ್ಲಾಸಿಗೆ ಕರ್ಕೊಂಡು ಹೋಗು, ನಾ ಎಲ್ಲ ಮಾತಾಡ್ತೀನಿ.
ಸಾಲಿ ಮಾಸ್ತರ ನೂರಾರು ಮಂದಿಗೆ ಬುದ್ಧಿ ಕಲ್ಸೋರ್ ಅದಿರತ್ತೇಳಿ ನಿಮ್ಮ ಮಾತು ಕೇಳಕ್ಕೆ ತಾಳಿ ಕಟ್ಟಿದೆ. ಬಂದ ನಾಲ್ಕು ದಿನಾನು ಚಂದ ಇದ್ಲ, ಆದ್ರ ಬರ್ಬರ್ತಾ ತಾಯಿ ಪ್ರೀತಿ ಬಿಟ್ಟ ಮಲ್ತಾಯಿ ಪ್ರೀತಿ ತೋರ್ಸಾಕತ್ತಾಳ್ರಿ. ಹುಡುಗಿಗೆ ಕುತ್ರ ಶೆರವಳು ನಿತ್ರ ಶೆರವಳು ಅಂತದ್ರಾಗ ಯಾವ ಸುಖಕ್ಕಾಗಿ ನಾ ತಾಳಿ ಕಟ್ಟಿನಿ. ಮೊದಲ ನಿಮಗ್ ಮಾತು ಕೊಟ್ಟಿನಿ, ನನ್ನ ಮಗಳನ್ನ ಚಂದ ನೋಡ್ಕೊತಾಳ ಚಂದ ನೋಡ್ಕೊತಾಳ ಅಂತೇಳಿ ನಂಬಿ ತಾಳಿ ಕಟ್ಟಿ ಕರ್ಕೊಂಡ್ ಬಂದಿನಿ. ಈಗ ಏನಾತ್ರಿ ಎಲ್ಲ?
ಮದೇವ, ನಿನ್ ಜೀವನ ಚಂದ ಇರ್ಲತ್ತ ಇನ್ನೊಂದ್ ಮದ್ವೆ ಆಗಂದೀವಿ, ಮತ್ತ ಆಕಿನೂ ಎಲ್ಲರಂಗ ಹಿಂಗ ಮಾಡ್ತಾನ ಅಂತ ಹೇಳಿ ನಮ್ಗೇನ್ ಗೊತ್ತಿತ್ತ?
ಕುತ್ತಿಗೆ ಬರಾನ ಮಾತ ಹಾರ ಹೊಡೆದ್ರ ನಾ ಏನ್ ಹೇಳ್ಬೇಕ್ರಿ? ಈಗ ಕಟ್ಕೊಂಡ್ ಹೆಂಡತಿ ಮಾರಿ ನೋಡ್ಲು, ನನ್ನ ನಂಬಿ ಆ ಖುಷಿ ನೋಡ್ಲು, ಒಬ್ಬರನ್ನು ಕಳ್ಕೊಳಕ್ ನನಗೆ ಇಷ್ಟ ಇಲ್ರಿ. ಆದ್ರೆ ಎಲ್ಲಾರ್ಕಿಂತ ಹೆಚ್ಚ ನನ್ನ ಮಗಳ್ರಿ ನನಗ. ಮಾಸ್ತರ ಏನ್ ಮಾಡ್ತೀರಿ, ಆ ಹುಡುಗಿನ ನಿಮ್ ಮುಡಿಯಾಗ ಹಾಕಿನಿ, ಆದ್ರ ಆಕಿಗೆ ತಾಯಿ ಪ್ರೀತಿ ಬಿಟ್ಟ ಮತ್ ಯಾವ ಪ್ರೀತಿನೂ ಬ್ಯಾಡ್ರಿ. ಅಷ್ಟ ಹಚ್ಕೊಂಡಾಳ ತಾಯಿನ.
ಮದೇವ, ಹೆಂಡತಿ ಜೊತೆ ನಾಲ್ಕು ದಿನ ಚಂದಿರು, ಮಗಳಿಗೆ ಯಾವ ಪ್ರೀತಿ ಕೊಡ್ಬೇಕು ಆ ಪ್ರೀತಿ ಕೊಡು, ಹೆಂಡತಿಗೆ ಯಾವ ಪ್ರೀತಿ ಕೊಡ್ಬೇಕು ಆ ಪ್ರೀತಿ ಕೊಡು, ಮುಂದ್ ಹಿಂಗ ಜೀವನ ಚಂದ ಹೋಗ್ತದ.
ಹೆಂಡತಿ ಮಗಳ ಪ್ರೀತಿ ಒಳಗ ಹೆಂಡತಿಗೆ ಸ್ವಲ್ಪ ಒಂದು ಗುಂಜಿ ಪ್ರೀತಿ ಕಮ್ಮಿ ಮಾಡಿದ್ರ ನಡಿತೈತಿ. ಆದ್ರ ನನ್ನ ಮಗಳಿಗೆ ಒಂದು ತಟಕ್ಕೆ ಏನಾರ ನನ್ನ ಕಡೆದ ಕಮ್ಮಿ ಬಿತ್ತಂದ್ರ ಈ ಜೀವ ತಡ್ಕೊಡುದಿಲ್ರಿ ಮಾಸ್ತರ. ನಿಮ್ ಮುಡಿದ ಹಾಕಿನಿ, ನನಗ್ ಬಿಡ್ರಿ, ನನ್ನ ಮಗಳಿಗೆ ಧೈರ್ಯ ತುಂಬ ಕೆಲಸ ಮಾಡ್ರಿ.
ಮದೇವ, ಸಾಲ್ಯಾಗ ಕಣ್ಣೀರ್ ಹಾಕ್ಬೇಡ, ನಿನ್ನ ಮಗಳು ನೋಡಿ ಹೇಳ್ತೀನಿ, ನಾ ಎಲ್ಲ ಆಕಿಗೆ ಧೈರ್ಯ ತುಂಬ್ತೀನಿ, ನೀವು ಹೋಗಿ ಮನೆಗೆ, ನಾ ಎಲ್ಲ ಹೇಳ್ತೀನಿ.
ಬರ್ತೇನ್ರಿ.
ಹೋಗ್ರಿ ನೀವು, ನಾ ಎಲ್ಲ ನೋಡ್ತೀನಿ.
ತಾಯಿ ತಂದಿನ ಮರಿಬ್ಯಾಡ, ಮರೆತು ನೀನು ಇರಬ್ಯಾಡ. ತಾಯಿ ತಂದಿನ ಮರಿಬ್ಯಾಡ, ಮರೆತು ನೀನು ಇರಬ್ಯಾಡ.
ಮಂದಿ ಮಾತ ಕೇಳಬ್ಯಾಡ, ಮೊದಲ ದಾರಿ ಬಿಡಬ್ಯಾಡ. ಮಂದಿ ಮಾತ ಕೇಳಬ್ಯಾಡ, ಮೊದಲ ದಾರಿ ಬಿಡಬೇಡ. ತಾಯಿ ತಂದಿನ ಮರಿಬ್ಯಾಡ, ಮರೆತು ನೀನು ಇರಬ್ಯಾಡ. ತಾಯಿ ತಂದಿನ ಮರಿಬ್ಯಾಡ, ಮರೆತು ನೀನು ಇರಬ್ಯಾಡ.
ಯಾಕವಾ ಅಲ್ಲಿ ಸಾಲ್ಯಾಗೂ ಕಾಣುವಲ್ಲಿ ಅತ್ತ ಮನ್ಯಾಗೂ ಕಾಣುವಲ್ಲಿ, ಇಲ್ಲಿ ಬಂದ್ ಅಳ್ಗೋತಿ ಯಾಕೂತಿ? ಮತ್ತೇನ್ ಕಮ್ಮ ಆತ್ವಾ ನಿನಗ? ಅವು ಅದಕ್ಕೆ ಮನ್ಯಾಗದಾಳ ಇಲ್ಲ, ಈಗ ಯಾಕೆ ಅಳ್ಳಾಕತ್ತಿ?
ಅಪ್ಪ, ನಂದೊಂದ್ ಮಾತ್ ಕೇಳ್ತಿ?
ಹ್ಮ್ ಏನ್ವಾ
ಪ್ರಾಮಿಸ್ ಮಾಡಪ್ಪ.
ಏನಾತ್ ಹೇಳುವ?
ಅಪ್ಪ, ನನ್ ಚಂದ್ ನೋಡ್ಕೊಂಡಂಗ ಅವ್ವಾನು ಚಂದ್ ನೋಡ್ಕೊ ಅಪ್ಪ.
ಯವ್ವ, ನಿಮ್ಮ ಅವ್ನ್ ಚಂದ ನೋಡ್ಕೊಂಡಿಲ್ಲ ಅಂತೇಳಿ ಯಾರಂದ್ರವ ನಿನಗ? ನಾ ಚಂದ ನೋಡ್ಕೊಳತಿಲ್ಲ, ಇದೆಲ್ಲ ವಿಚಾರ ನಿನ್ ತಲೆಗೆ ಹಾಕ ಇಟ್ಟು ಸಣ್ಣ ವಯಸ್ಸಿನಾಗ.
ಇಟ್ಟು ವರ್ಷ ಆಯ್ತಪ್ಪ ಅವ್ವ ಬಿಟ್ಟದಾಳ. ನಮ್ಮ ಅವ್ವ ನಕ್ಕೋತಿದ್ರ ನಾನು ನಕ್ಕೋತಿರ್ತೀನಿ.
ಯವ್ವ, ನಿಮ್ಮ ಅವನು ನಕ್ಕೋತದ, ನಾನು ನಕ್ಕೋತದೀನಿ, ನೀನು ನಕ್ಕೋತಿರೋ, ಇಲ್ಲದಲ್ಲ ಚಿಂತೆ ಮಾಡಕ್ ಹೋಗ್ಬೇಡ. ಬಾ, ಸಾಲಿ ಕಡೆ ಹೋಗಿದೆ, ಮಾಸ್ತರ್ ಸಾಲಿಗೆ ಬಂದಿಲ್ಲ ಅಂದ, ಹಿಂಗೆಲ್ಲ ಬರಾಕ್ ಕೊಡೋ ಒಬ್ಬಕಿನ ಸುಮ್ನ ಬಾ. ನೀರ ಯಾಕೆ ಬಂದ್ ಕೂತಿ? ಬಾ ಹೇಳ ಬಾ.
ಓ ನನ್ನ ತಾಯವ್ವ, ಜಗದ ಜನನಿ ನೀನುವ್ವ. ಓ ನನ್ನ ತಾಯವ್ವ, ಜಗ ಜನನಿ ನೀನುವ್ವ. ಭೂಮಿ ತೂಕದ ತಾಯಿ
ಮತ್ತೆ ಯಾಕೆ ಅಳ್ತೀವ? ಬಾ.
ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. ಓ ನನ್ನ ತಾಯವ್ವ, ಜಗ ಜನನಿ ನೀನುವ್ವ. ಓ ನನ್ನ ತಾಯವ್ವ, ಜಗ ಜನನಿ ನೀನುವ್ವ.